ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ cmshankar.
ನಮಸ್ಕಾರ
2024ರ ಲೋಕಸಭೆ ಚುನಾವಣೆಗೆ ಇನ್ನೇನು ಕೆಲವೇ ತಿಂಗಳುಗಳು ಬಾಕಿ ಇರೋದ್ರಿಂದ ಕೋಲಾರ ಲೋಕಸಭಾ ಮೀಸಲು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಕುರಿತು ಸಾಕಷ್ಟು ಗೊಂದಲಗಳನ್ನ ಇದ್ದಾವೆ. ಈ ಎಲ್ಲ ಗೊಂದಲಗಳು ಇನ್ನೇನು ಕೆಲವೇ ದಿನಗಳಲ್ಲಿ, ಅಂದರೆ ಇನ್ನು ಕೆಲವೇ ದಿನಗಳಲ್ಲಿ ಈ ಗೊಂದಲಗಳಿಗೆ ಅಂತಿಮ ತೆರೆ ಬಿದ್ದು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಅವರು ಅಧಿಕೃತ ಅಭ್ಯರ್ಥಿಯನ್ನು ಘೋಷಣೆ ಮಾಡಲಿದ್ದಾರೆ. ಈ ಕುರಿತು ನಮ್ಮ ಹುಟ್ಟು ಹಿರಿಯ ಕಾಂಗ್ರೆಸ್ಸಿಗರಾದಂಥ ಪ್ಯಾರೇಜನ್ ಅವರು, ಇವರು ಸುಮಾರು 35 ವರ್ಷಗಳಿಂದ ನಿಷ್ಠಾವಂತರಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ. ಇವರ ಒಂದು ಅವಧಿಯಲ್ಲಿ ವಿಧಾನಸಭೆ, ಲೋಕಸಭೆ ಹಾಗೂ ನಗರಸಭೆ, ಪಟ್ಟಣ ಪುರಸಭೆ, ಪಟ್ಟಣ ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿ ಇನ್ನೂ ಹಲವಾರು ರೀತಿಯ ಚುನಾವಣೆಗಳನ್ನ ಎದುರಿಸ್ಕೊಂಡು ಬಂದಿದ್ದಾರೆ. ಇಂಥ ಒಬ್ಬ ಹಿರಿಯರನ್ನ ನಾನೀಗ ಸಂದರ್ಶನ ಮಾಡ್ತಾ ಇದ್ದೇನೆ. ಅವರು ಕೋಲಾರ ಲೋಕಸಭೆ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದ್ರ ಬಗ್ಗೆ ಅವರು ಈಗ ನಮಗೆ ಸ್ವಲ್ಪ ಚಿಕ್ಕದಾಗಿ ಮಾಹಿತಿಯನ್ನು ಕೊಡ್ತಾರೆ. ಅವ್ರನ್ನ ನಾನು ಮಾತಾಡ್ಸೋಣ. ನಮಸ್ಕಾರ ಪ್ಯಾರೇಜನವರೇ, ಹೇಗಿದ್ದೀರಾ
ಸರ್, ನಮಸ್ತೆ. ಚೆನ್ನಾಗಿದ್ದೀವಿ ಸರ್, ನಾವಾಗಿದ್ದೀರಾ
ಸರ್? ಕಳೆದ 35 ವರ್ಷಗಳಿಂದ ನೀವು ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠಾವಂತರಾಗಿದ್ದೀರಾ ಹಾಗೂ ನಿಷ್ಠಾವಂತವಾಗಿ ಸೇವೆ ಸಲ್ಲಿಸ್ಕೊಂಡು ಬರ್ತಾ ಇದ್ದೀರಾ. ಪಕ್ಷನೂ ಸಹ ನಿಮ್ಮನ್ನು ಅದೇ ರೀತಿ ನಡೆಸ್ಕೊಂಡು ಬಂದಿದೆ. ಆದರೆ ನೀವು ಎಲ್ಲೋ ಒಂದು ಅಸಮಾಧಾನ ಇದೆ ನಿಮ್ಮಲ್ಲಿ. ಪಕ್ಷದಲ್ಲೇ ನಿಮಗೆ ಒಂದು ಜವಾಬ್ದಾರಿತ ಹುದ್ದೆಗಳನ್ನ ಕೊಟ್ಟಿದ್ದಾರಾ?
ಬಾಲಾಜಿ.
ಅಲ್ಲ, ಪಕ್ಷದಲ್ಲಿ ನಿಮ್ಗೆಲ್ಲಾದರೂ ಒಂದು ಜವಾಬ್ದಾರಿ ಹುದ್ದೆಗಳನ್ನ ಕೊಟ್ಟಿದ್ದಾರಾ?
ಸರ್, ನಾನು ರಾಜ್ಯದ ಅಲ್ಪಸಂಖ್ಯಾತರ ಘಟಕದ ಉಪಾಧ್ಯಕ್ಷ ಇದ್ದೆ.
ಹ್ಞೂ
ಜಸ್ಟ್ ಎಲೆಕ್ಷನ್ ಮುಗಿದ ಮೇಲೆ ನನ್ನ ಪೀರಿಯಡ್ ಮುಗ್ದೋಗಿದೆ.
ಹ್ಞೂ ಹ್ಞೂ
ಈಗ ತಿರ್ಗಾ ಪೋಸ್ಟ್ ಕೊಡಬೇಕಂತ ಕೇಳಿದ್ದೀನಿ. ಇಷ್ಟರಲ್ಲೇ ಅನೌನ್ಸ್ ಆಗ್ಬೋದು, ಅದ್ರ ಮೇಲೆ ಗೊತ್ತಿಲ್ಲ.
ಅಲ್ಲ, ಈಗ ನಮ್ಮ ಒಂದು ಅನಿಸಿಕೆ ಅಂದರೆ ಸಾರ್ವಜನಿಕರ ಅಭಿಪ್ರಾಯದ ಪ್ರಕಾರ ಪ್ಯಾರೇಜನ್ ಅವರು 35 ವರ್ಷಗಳಿಂದ ಕಾಂಗ್ರೆಸ್ಸಲ್ಲಿ ನಿಷ್ಠಾವಂತರಾಗಿದ್ದಾರೆ. ಹಲವಾರು ಚುನಾವಣೆಗಳನ್ನ ಎದುರಿಸಿದ್ದಾರೆ. ಅಂದರೆ ಮನೆ ಮನೆಗೆ ಹೋಗಿ ಪ್ರಚಾರ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷದ ಪರವಾಗಿ.
ಪ್ರಚಾರ ಮಾಡಿದ್ದೀನಿ.
ನೀವು ಪಕ್ಷ ತಮಗೇನು ಕೊಡಿಲ್ಲ ಅನ್ನೋ ಬೇಸರ ಇದ್ದರೂ ನಿಷ್ಠಾವಂತವಾಗಿ ದುಡಿತಾನೆ ಬಂದಿದ್ದೀರಾ.
ಹೌದು ಸರ್.
ಆಮೇಲೆ ಈಗ ಲೋಕಸಭೆ ಅಭ್ಯರ್ಥಿ, ಈಗ ಸಾಕಷ್ಟು ಜನ ಅಭ್ಯರ್ಥಿಗಳು ಗೊಂದಲದಲ್ಲಿದ್ದಾರೆ. ಅಂದರೆ ನನಗೆ ಸಿಗ್ಬೋದು ಟಿಕೆಟು, ನನಗೆ ಸಿಗ್ಬೋದು ಅನ್ಬೋದು. ಒಂದು ಕಡೆ ನಮ್ಮ ಆಹಾರ ಮತ್ತು ನಾಗರಿಕ ಸಚಿವರಾದಂಥ K H Muniyappa ಅವ್ರ ಗುಂಪು, ಇನ್ನೊಂದು ಕಡೆ ಮತ್ತೊಬ್ಬರ ಗುಂಪು ಇಲ್ಲಿ ಕೋಲಾರಲ್ಲಿ ಜಟಾಪಟಿ ನಡೆಸ್ತಾ ಇದೆ. ಇದರ ಹಿನ್ನೆಲೆಯಲ್ಲಿ ನಿಮಗೆ ಕೋಲಾರಲ್ಲಿ ಲೋಕಸಭೆ ಅಭ್ಯರ್ಥಿ K H Muniyappa ಅವರು ಏನಾದರೂ ಆದರೆ ನಿಮ್ಮ ಒಂದು ಅನಿಸಿಕೆ ಯಾವ ರೀತಿ ಇದೆ? ಮತ್ತು ಅವರು ಸಮರ್ಥ ವ್ಯಕ್ತಿನೇ, ಯಾಕಂದರೆ ಕಳೆದ 7 ಬಾರಿ ಸಂಸದರಾಗಿ ಜೊತೆಗೆ ಕೇಂದ್ರ ಸಚಿವರಾಗಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ಅದರಲ್ಲಿ ಎರಡು ಮಾತೇ ಇಲ್ಲ.
ಹಾಗಾಗಿ ಕಳೆದ ಬಾರಿ ಏನೋ ಒಂದು ಸಣ್ಣ ಪುಟ್ಟ ನಿಮ್ಮಲ್ಲಾದಂಥ ಲೋಪದೋಷಗಳಿಂದ ಅವರು ಸೋಲು ಕಂಡಿದ್ದರು. ಆದರೆ ಈ ಬಾರಿ K H Muniyappa ಅವರು ಏನಾದರೂ ಒಂದು ವೇಳೆ ಸ್ಪರ್ಧೆ ಮಾಡಿದರೆ ಗೆಲ್ತಾರ?
ದೇವ್ರ ದಯೆಯಿಂದ ಗೆಲ್ತಾರೆ ಸರ್. ಯಾಕಂದರೆ ಎಲ್ಲ ನಮ್ಮ ಈಗ ಗುಂಪೇರೆಲ್ಲ ಮುಗ್ದು ಹೋಗಿದೆ. ಎಲ್ಲರೂ ಒಂಥರ ಒಂದು ದಾರಿಗೆ ಬಂದ್ಬಿಡ್ತಾ ಇದ್ದಾರೆ. ಮತ್ತು ನಮ್ಮ ಹೈಕಮಾಂಡು DK Shivakumar ಸಾಹೇಬರು ಮತ್ತು ರಾಜ್ಯದ CM Siddaramaiah ಸಾಹೇಬರು ಎಲ್ಲರೂ ಕೂಡಿಸಿ ಅಲ್ಲಲ್ಲೇ ಹೇಳಿ ಎಲ್ಲ ಪ್ಯಾಚಪ್ ಆಗಿದೆ. 99% ಪ್ಯಾಚಪ್ ಆಗಿದೆ. 10% ಜನಗಳ ಮಧ್ಯದಲ್ಲಿ ಮಾತು ನಡೀತಾ ಇದೆ ಅಷ್ಟೇ. ಅಂದರೆ ರಾಜಕೀಯಕ್ಕೆ ಲೀಡರ್ಗಳಿಗೆ, MLAಗಳು, MLCಗಳು ಎಲ್ಲ ಒಳಗೊಳಗೇ ಎಲ್ಲ ಒಂದಾಗಿದ್ದಾರೆ. ಈಗ ನಮ್ಮ ಪ್ರಕಾರ 4-7 ಬಾರಿ K H Muniyappa ಸಾಹೇಬರು ಗೆದ್ದು ಆಗುವಷ್ಟರಿಂದ ಜಾಸ್ತಿ ಕೆಲಸಗಳು ಮಾಡಿದ್ದಾರೆ, ಡೆವಲಪ್ಮೆಂಟ್ ಮಾಡಿದ್ದಾರೆ, ಪಾರ್ಟಿ ಗಟ್ಟಿ ಮಾಡಿದ್ದಾರೆ. ಮತ್ತು ವ್ಯತ್ಯಾಸಗಳು ಮಾಮೂಲಿ ಸಹಜನೇ, ಅದು ಮನುಷ್ಯತ್ವ ಮೇಲೆ ಮನುಷ್ಯನ ಮೇಲೆ ಮನುಷ್ಯನಲ್ಲಿ ತಪ್ಪುಗಳಾಗೋದು, ಇನ್ನೊಬ್ಬರ ಮೇಲೆ ನಾವು ಈಗ ಕಾಳಜಿ ಮಾಡೋದು, ತಪ್ಪು ಮಾಡೋದು, ಇದೆಲ್ಲ ಮಾಮೂಲಿನೇ. ಈಗೆಲ್ಲ ಸರೋಗ್ತಾ ಇದೆ. ಈಗ ಕೆಲವರು ಹೊಸಬ್ರು ಬೇಕಂತ ಇರೋದ್ರಿಂದ ಹೊಸಬ್ರು ಬಂದು ಪಾರ್ಲಿಮೆಂಟ್ ಎಲೆಕ್ಷನ್ನಲ್ಲಿ ಗುರುತಾಗಿ, ಯಾಕಂದರೆ 2ರಿಂದ 2.5 ತಿಂಗಳಲ್ಲಿ ಎಲೆಕ್ಷನ್ ಮುಗಿದೋಗುತ್ತೆ. ಆ ಎಲೆಕ್ಷನ್ ಸಮಯ ಪ್ರಕಾರ ಬಂದು ಹೊಸಬ್ರು ಇಲ್ಲಿ ನೋಡೋ ಮಾಡೋ ಪರಿಚಯಗಳಾಗೋರಿಗೆ, ಓಡಾಡೋರಿಗೆ ಎಲೆಕ್ಷನ್ ಮುಗಿದೋಗುತ್ತೆ. ಅದರಿಂದ ನಮ್ಗೆ ತೊಂದರೆ ಆಗೋದು ಬೇಡ ಅಂತ K H Muniyappa ಸಾಹೇಬ್ರಿಗೆ ಸೀಟ್ ಕೊಟ್ಟರೆ ಹೈಕಮಾಂಡ್ ಮುಖಾಂತರ. K H Muniyappa ಸಾಹೇಬ್ರು ಅವ್ರದ್ದು ಅಂತ ಒಂದು ನಿಷ್ಠಾವಂತ ಜನ ಇದ್ದಾರೆ, ಅವ್ರದ್ದು ಅಂತ ಅವ್ರ ಕೈನಲ್ಲಿ ಓಟಿದೆ, ಪಾರ್ಟಿದು ಓಟಿದೆ. ಮತ್ತು ಅವರು ಮೊದಲಿಂದ 7 ಬಾರಿ ಗೆದ್ದರಿಂದ 30-35 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾರೆ, ಪಾರ್ಟಿಯಿಂದ ಇದು ಮಾಡಿರೋದ್ರಿಂದ ಜನ ಅವ್ರು ನೋಡಿದಾರೆ. ಅವ್ರಿಗೇನು ಅಷ್ಟು ಓಡಾಡೋದೇನು ಬೇಕಾಗಿಲ್ಲ. ಖಾಲಿ ಅವ್ರ ಕ್ಯಾಂಡಿಡೇಟ್ ಅಂತ ಗೊತ್ತಾಗಿ ವಾಲ್ ಪೋಸ್ಟರ್ಗಳು ಮತ್ತು ಇದು MLAಗಳು ಹೇಳ್ತಾ ಹೋದರೆ, ಪಾರ್ಟಿ ಕಾರ್ಯಕರ್ತರು ಹೇಳ್ತಾ ಇದ್ರೆ ಅದೇ ಆಗಿದೆ, ಓಟ್ ಪ್ಲಸ್ ಮಾಡ್ತಾರೆ.
ಈಗ ನೀವು K H Muniyappa ಅವರು ಜನಪ್ರಿಯ ಕಾರ್ಯಗಳು ಮಾಡಿದ್ದಾರೆ, ಅದನ್ನು ಒಪ್ಕೊಳ್ಳೋಣ. ಹಾಗಾಗಿ ಅವರು ಕಳೆದ ಬಾರಿ ಯಾಕೆ ಸೋತರು?
ಅದು ಸೋಲೋದಕ್ಕೆ ಕಾರಣ ಏನಂದರೆ ನಮ್ಮ ಮನಸ್ಸಿಗೆ ಬಂದಿತ್ತು. ಎಲ್ಲರೂ ಕಾಂಗ್ರೆಸ್ ಲೀಡರ್ಗಳ ಮನಸ್ಸಿನಲ್ಲಿ ತಪ್ಪು ಮಾಹಿತಿ ಇತ್ತು.
ತಪ್ಪು ಮಾಹಿತಿ ಅಂದ್ರೆ ಪಕ್ಷ ಒಂದೇ ಅಲ್ಲ ನಿಮ್ಮದು, ಮಾತೃ ಪಕ್ಷ.
ಪಕ್ಷ ಒಂದೇ ಸರ್, ಅದೇನಾಗುತ್ತೆ ಒಂದೊಂದು ಸತಿ ನಾನು ಯಾರಿಗೂ ಸಪೋರ್ಟ್ ಮಾಡಿರ್ತೀನಿ ಅಂದರೆ ನಿಮ್ಮ ಜೊತೆಗೆ ಯಾರೋ ಇನ್ನೊಬ್ರು ಏನು ಮಾಡ್ತಾರೆ, ನಮ್ಮ ಇಬ್ಬರಿಗೆ ಕಿತ್ಲಾಡೋದಕ್ಕೆ ಉಲ್ಟಾ ನಮ್ಮ ಮೇಲೆ ತಪ್ಪು ಮಾಹಿತಿ ಕೊಟ್ಬಿಡ್ತಾರೆ.
ಆಮೇಲೆ ಇನ್ನೊಂದಾಗಿದೆ, ಕಳೆದ ವಿಧಾನಸಭೆ ಅಂದರೆ 2023 ಮಾರ್ಚ್ ತಿಂಗಳ ಮೇ ತಿಂಗಳಲ್ಲಿ ನಡೆದಂಥ ವಿಧಾನಸಭೆ ಚುನಾವಣೆಯಲ್ಲಿ ಕೆಲವೊಂದು ಗುಂಪು K H ಮುನಿಯಪ್ಪನವರು ಹೇಳಿದವರಿಗೆ ಟಿಕೆಟ್ ಕೊಡಲಿಲ್ಲ ಅಂದ್ಬಿಟ್ಟು ಅಸಮಾಧಾನದಿಂದ ಅವರು ಬೇರೆ ಪಕ್ಷಕ್ಕೆ ಮತ ಹಾಕಿರುವಂಥ ಒಂದು ಆರೋಪಗಳು ಸಹ ಇದೆ. ಈ ಬಾರಿ ಲೋಕಸಭೆ ಚುನಾವಣೆ ಅಂದರೆ 2024ರಲ್ಲಿ ಅವರು ಕೂಡ ನಿಮ್ಮ ಪರವಾಗಿ ಅಕಸ್ಮಾತ್ K H Muniyappa ಅವರು ಇವ್ರನ್ನೆಲ್ಲ ಒಂದು ಸರಿ ಹಾಕ್ಕೊಂಡು ಹೋಗ್ತಾರಾ?
ಹಾಕ್ಕೊಂಡು ಹೋಗ್ಬೇಕು ಸರ್, ಹಾಕ್ಕೊಂಡು ಹೋಗ್ತಾರೆ ಅಂದ್ರೆ ಹಾಕ್ಕೊಂಡು ಹೋಗ್ತಾರೆ. ಹೈಕಮಾಂಡ್ ಎಲ್ಲ ಹೇಳಿದಾರಲ್ಲ, ಅದ್ರ ಮುಖಾಂತರ ಸಾಹೇಬ್ರು ಎಲ್ಲರಿಗೂ ಚರ್ಚೆ ಮಾಡ್ತಾರೆ, K H Muniyappa ಸಾಹೇಬ್ರು ಎಲ್ಲರಿಗೂ ಚರ್ಚೆ ಮಾಡ್ತಿದ್ದಾರೆ. ಮತ್ತು ಈಗ ಬೇರೆ ಪಕ್ಷಕ್ಕೆ ಓಟ್ ಹಾಕೋದು ಹೋಗಿ ಆ ಕೆಲಸ ಯಾರು ಮಾಡೋಕೆ ಹೋಗಿಲ್ಲ ನಮ್ಗೆ ಗೊತ್ತಿರೋ ಮಟ್ಟಿಗೆ. ಏನೋ ತಪ್ಪಾಗಿ ಏನಂದರೆ ನಮಗೆ ಕೇಳ್ತಾ ಇಲ್ಲ, ನಮಗೆ ಮರ್ಯಾದೆ ಕೊಡ್ತಾ ಇಲ್ಲ, ನಾವು ಇಷ್ಟು ವರ್ಷಗಳಿಂದ ಇಲ್ಲಿ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇದ್ದೀವಿ, ಡಿಸ್ಟಿಕಲ್ಲಿ ಇದ್ದೀವಿ, ನಮ್ಗೆ ಇದು ಅಲ್ಲ ಕೇಳಬೇಕು ಸರ್, ನಮ್ಗೆ ಕರೆಯಾದ ರೆಸ್ಪಾನ್ಸ್ ಕೊಡ್ತಾ ಇಲ್ಲ ಅಂತ ಪಕ್ಕದಲ್ಲಿ ಹೋಗಿ ಸುಮ್ಮನೆ ಆಗಿದ್ದಾರೆ. ಇದು ಅಂತೂ ನಿಜ.
ಸರ್ ಈಗ ನಂದು ಒಂದು ನೇರ ಪ್ರಶ್ನೆ.
ಕಾಂಗ್ರೆಸ್ ಪಕ್ಷ ಅಲ್ಪಸಂಖ್ಯಾತರನ್ನ ಬರೀ ಮತ ಬ್ಯಾಂಕಾಗಿ ಅವ್ರನ್ನ ಇಟ್ಕೊಂಡಿದ್ದಾರೆ. ಅಂದರೆ ಇವರು ಅಲ್ಪಸಂಖ್ಯಾತರು ಬರೀ ನಮ್ಗೆ ಓಟ್ ಹಾಕೋದಕ್ಕೆ ಮಾತ್ರ, ಅಲ್ಪಸಂಖ್ಯಾತರ ಓಟೇ ನಮ್ಮದು ಕಾಂಗ್ರೆಸ್ ಮತ ಬ್ಯಾಂಕ್ ಅಂತ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಏನು ಸರ್?
ಸರ್, ಮತ್ತು ಈಗ ಕಾಂಗ್ರೆಸ್ ಪಕ್ಷ ಬೇರೆ ಮೈನ ಅಲ್ಪಸಂಖ್ಯಾತರೇ ನಮ್ಗೆ ವೋಟ್ ಬ್ಯಾಂಕು ಅಂತ ಮೊದಲಿಂದ ಅದೈತೆ.
ಅಲ್ಲ, ಆರೋಪ ಇದೆ.
ಮೊದಲೇ ಸ್ವಲ್ಪ ಅಲ್ಲ, ಮೊದಲಿಂದ ಅದೇ ಇರೋದು. ಏನಂದರೆ ನಾವು ಚಿಕ್ಕ ಹುಡುಗರಿಂದ ನೋಡ್ತಾ ಇದ್ದೀವಿ, ಎಲೆಕ್ಷನ್ ಬಂದರೆ ಕಾಂಗ್ರೆಸ್ ಹೊಟ್ಟೋಗ್ತಾರೆ ಅಲ್ಪಸಂಖ್ಯಾತರು. ಇಷ್ಟು ಎಲ್ಲ ರಾಜಕೀಯ ಲೀಡರ್ಗಳು ಹೇಳ್ತಾರೆ. ಅಂದರೆ ಈ ನಡುವೆ ಸ್ವಲ್ಪ ನಮ್ಮ ಗೌರ್ಮೆಂಟ್ ಬಂದಮೇಲೆ, ಈ ಸತಿ ಕಾಂಗ್ರೆಸ್ ಗೌರ್ಮೆಂಟ್ ಬಂದಮೇಲೆ ನಾಲ್ಕೈದು ಜನ ಮಂತ್ರಿಗಳು ಕೊಟ್ಟಿದ್ದಾರೆ, ಒಂದು ಇಬ್ಬರು ಮೂರು ಜನ ಚೇರ್ಮನ್ಗಳು ಕೊಟ್ಟು, ಈಗ ಮೊನ್ನೆ ರೀಸೆಂಟ್ಲಿ ಹಾರಿಸ್ ಸಾಹೇಬ್ರಿಗೆ ಚೇರ್ಮನ್ಶಿಪ್ ಕೊಟ್ಟಿದ್ದಾರೆ. ಇಂಥ ಈಗ ಇನ್ನೂ ಮಾಡೋದಿದೆ. ಇದರಲ್ಲಿ ಈಗ ಪರವಾಗಿಲ್ಲ, ಈ ಸತಿ ನಾಲ್ಕು ಮಂತ್ರಿಗಳು ಕೊಟ್ಟಿದ್ದಾರೆ ಸರ್.
ಕೆಲವೊಂದು ಪಕ್ಷಗಳು ಹೇಳಿಕೆ ಪ್ರಕಾರ ಕಾಂಗ್ರೆಸ್ ಪಕ್ಷ ಬರೀ ಅಲ್ಪಸಂಖ್ಯಾತರ ಅಂದರೆ ಮುಸ್ಲಿಂ ಜನಾಂಗಕ್ಕೆ ಮಾತ್ರ ಅವರು ಅತಿ ಹೆಚ್ಚು ಕೊಡುಗೆಗಳು ಕೊಡ್ತಾರೆ, ಅವರನ್ನೇ ಓಲೈಕೆ ಮಾಡ್ತಾರೆ, ಇತರ ಪಕ್ಷಗಳನ್ನ ಅವರು ಕಡೆಗಣಿಸ್ತಾರೆ ಅಂತಾರೆ. ಇದ್ರ ಬಗ್ಗೆ ನಿಮ್ಮ ಒಂದು
ಕೊಡುಗೆ ಏನು ಕೊಟ್ಟಿದ್ದಾರೆ ಸರ್?
ಅಲ್ಲ, ಮೊನ್ನೆ ಬಡ್ಜೆಟಲ್ಲಿ 10,000 ಕೋಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ ಅವರು.
ಇದಕ್ಕೆ ಯಾರು? ಅದಕ್ಕೆ ಮುಂಚೆ ಯಡಿಯೂರಪ್ಪ ಸಾಹೇಬನ್ನು 13 ಕೋಟಿ ಏನು ಕೊಟ್ಟಿದ್ರಲ್ಲ ಅಲ್ಪಸಂಖ್ಯಾತರಿಗೆ.
ಅಲ್ಲ, ಈಗ ಅಲ್ಪಸಂಖ್ಯಾತರ ಕಲ್ಯಾಣಕ್ಕೆ ನಾನು 10,000 ಕೋಟಿ ಕೊಡ್ತೀನಿ ಅಂತ.
ಹೌದು ಸರ್, ಅದಕ್ಕೆ ಮುಂಚೆ 13,000 ಕೊಟ್ಟಿದ್ರಲ್ಲ ಯಡಿಯೂರಪ್ಪ ಸಾಹೇಬರು.
ಅಂದರೆ ನಿಮಗೆ ಒಂದು ಅನಿಸಿಕೆ ಏನಪ್ಪ ಅಂದರೆ ರಾಜಕಾರಣಿಗಳಿಗೆ ಅಲ್ಪಸಂಖ್ಯಾತರ ಮತ ಬ್ಯಾಂಕ್ ಥರ
ಮತ ಬ್ಯಾಂಕ್ ಏನಿಲ್ಲ ಸರ್, ಮತ ಬ್ಯಾಂಕ್ ಎಲ್ಲ ರಾಜಕೀಯ ವಲಯದಲ್ಲಿ ವೋಟ್ ಹಾಕೋದು ಕಾಂಗ್ರೆಸ್ಗೆ ಅಂತ 90% ಗೊತ್ತಿದೆ. ಅಂದರೆ ಅವ್ರ ಅನುಕೂಲದ ಏನು ಬೇಕಾಗಿಲ್ಲ. ಅಂದರೆ ಇಷ್ಟು ವರ್ಷಗಳಿಂದ ಆಗಿದ್ದು 3-4 ಮುಂಚಿಂದ ಒಂದು ಎರಡು ಸತಿ ಕಾಂಗ್ರೆಸ್ ಬಂದಲ್ಲಿ ಇಬ್ಬರಿಗೆ ಮೂವರಿಗೆ ಮಿನಿಸ್ಟರ್ ಕೊಡ್ತಾರೆ, ಮಂತ್ರಿಗಳು ಕೊಡ್ತಾರೆ. ಈ ಸತಿ 3 ಮಂತ್ರಿ ಕೊಟ್ಟವ್ರೆ, ಒಬ್ಬ ಸ್ಪೀಕರ್ ಕೊಟ್ಟಿದ್ದಾರೆ. ಈ ರೀಸೆಂಟ್ಲಿ ಮೊನ್ನೆ ಹಾರಿಸ್ ಸಾಹೇಬ್ರಿಗೆ BDA chairman ಮಾಡಿದ್ದಾರೆ. ಇನ್ನು ಚೇರ್ಮನ್ ಅಧ್ಯಕ್ಷರು ಮಾಡೋದಿದೆ, ಅದರಲ್ಲಿ ಯಾರಿಗೋ ಒಂದು ನಾಲ್ಕೈದು ಜನ ಒಬ್ಬರು ಇಬ್ಬರಿಗೆ ಮಾಡ್ಬೋದು. ಅಂದರೆ ಈ ಸತಿ ಸ್ವಲ್ಪ ಪವರ್ ಕೊಟ್ಟಿದ್ದಾರೆ ಅಲ್ಪಸಂಖ್ಯಾತರಿಗೆ. ಇಷ್ಟು ದಿವಸ ನೀವು ಹೇಳೋಂಗೆ ವೋಟ್ ಬ್ಯಾಂಕ್ ಇಟ್ಕೊಂಡು ಖಾಲಿ ವೋಟಿಂಗ್ ತಗೊಳ್ತಾ ಇದ್ರು ಅವರು. ಈ ಗೌರ್ಮೆಂಟ್ ಬಂದಮೇಲೆ ಈ 5 ಗ್ಯಾರಂಟಿ ಎಲ್ಲ ಸಮಾಜಕ್ಕೆ ಸಾಕಷ್ಟು ಸೇರಿದೆ
ಅಲ್ಲ. ಈಗ ಅಲ್ಪಸಂಖ್ಯಾತರಲ್ಲೂ ಸಹ ಯಾರೋ ದಡ್ರೇನಿಲ್ಲ, ಎಲ್ಲ ಪ್ರಬುದ್ಧರಾಗಿದ್ದಾರೆ, ವಿದ್ಯಾವಂತರಾಗಿದ್ದಾರೆ, ಜೊತೆಗೆ ಉನ್ನತ ಹುದ್ದೆಗಳನ್ನ ಅಲಂಕರಿಸಿದ್ದಾರೆ. IAS ಇರ್ಬೋದು, KAS ಇರ್ಬೋದು, ಅವರಲ್ಲೂ ಸಾಕಷ್ಟು ಬದಲಾವಣೆ ಇದೆ. ಆದರೆ ಇಲ್ಲಿ ಒಂದು ಗಂಭೀರ ಆರೋಪ ಏನಪ್ಪ ಅಂದರೆ, ಎಲ್ಲೋ ಒಂದು ಕಡೆ ಅಲ್ಪಸಂಖ್ಯಾತರಿಂದ ಏನೂ ಪ್ರಯೋಜನ ಇಲ್ಲ, ಬರೀ ಅವ್ರನ್ನ ನಾವು ವೋಟ್ ಬ್ಯಾಂಕಾಗಿ ಬಳಸ್ಕೊಂಡ್ರೆ ಸಾಕು ಅನ್ನೋದು ಸಾಕಷ್ಟು ಗೊಂದಲಗಳಿದೆ, ಇನ್ನೂ ಇದೆ, ಅದು ಮುನ್ನೆಲೆಗೆ ಬಂದಿಲ್ಲ, ಚರ್ಚೆ ಆಗ್ತದೆ. ನಿಮ್ಮ ಪರವಾಗಿ ಧ್ವನಿ ಎತ್ತುವಂಥ ಒಬ್ಬ ಮಾಸ್ ಲೀಡ್ರು ಅಂದರೆ ಈಗ ನಮ್ಮ ರಾಜ್ಯದಲ್ಲಿ BZ Zameer Khan ಅವರು, ಅವರೊಬ್ಬರೇ ಮಾಸ್ ಲೀಡ್ರು ಅಂದರೆ ಅಲ್ಪಸಂಖ್ಯಾತರಿಗೆ ಅಂದರೆ ಧ್ವನಿ ಎತ್ತುವಂಥವ್ರು. ಅವರು ತದನಂತರ ಯಾರು ಬರಬಹುದು?
ಸರ್. ನಸೀರ್ ಸಾಬ್ ಇದ್ದಾರಲ್ಲ ಸರ್, ಅವರು
ನಸೀರ್ ಸಾಹೇಬರು ಇದ್ದಾರೆ, ಅವರು ಈಗ ಸದ್ಯದಲ್ಲಿ ಮಾತಾಡ್ತಾ ಇಲ್ಲ. ಅವ್ರು ಏನಂದರೆ ಮಾತಲ್ಲಿ ತೋರಿಸಲ್ಲ, ಕಾಯಕದಲ್ಲಿ ತೋರಿಸ್ತಾರೆ. ಅಂದರೆ ಕೆಲವರು ಮಾತಾಡ್ತಾರೆ, ಕೆಲವರು ಕೆಲಸದಲ್ಲಿ ತೋರಿಸ್ತಾರೆ. ಆ ರೀತಿ ನಜೀರ್ ಅವರು ಇದ್ದಾರೆ, ಕರೆಕ್ಟಾ?
ಈಗ ನಮ್ಮ
ಈಗ ನೋಡಿ, ಜಾಫರ್ ಶರೀಫ್ ಇರ್ಬೋದು, ನಮ್ಮ ಇನ್ನೂ ಹಲವಾರು ಜನ ಇದ್ದಾರೆ.
ಇದ್ದರು ಜಾಫರ್ ಸಾಹೇಬ್
ಜಾಫರ್ ಶರೀಫ್ ಅವರು ಸತತವಾಗಿ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಅವರು, ಚಿಕ್ಕಬಳ್ಳಾಪುರ ಅಲ್ಲ, ಬೆಂಗಳೂರು ಗ್ರಾಮಾಂತರದಿಂದ ಅವರು ಲೋಕಸಭೆಗೆ ಸ್ಪರ್ಧಿಸಿದ್ದಾರೆ.
ಎಕ್ಸ್ಪರ್ಟ್ ಅವರು.
ಆಮೇಲೆ ಇಬ್ರಾಹಿಂ ಇದ್ದರು ಕಾಂಗ್ರೆಸ್ ಪಕ್ಷದಿಂದ.
ಇದೇ ರೀತಿ ಹಲವಾರು ಅಲ್ಪಸಂಖ್ಯಾತ ಮುಖಂಡರುಗಳು ಒಂದು ಪಕ್ಷಕ್ಕೆ ಸೀಮಿತ ಆಗದೆ ತಮ್ಮ ಸಮುದಾಯದ ಏಳಿಗೆಗೆ ದುಡಿದಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಅಲ್ಪಸಂಖ್ಯಾತ ಲೀಡರ್ ಅಂದರೆ ಯಾರಾಗ್ಬೋದು ಕಾಂಗ್ರೆಸ್ ಪಕ್ಷ?
ಈಗ ಆಲ್ರೆಡಿ ನೋಡಿ ಸರ್, ಅಲ್ಪಸಂಖ್ಯಾತರ ರಾಜಕೀಯ ಲೀಡರ್ಗಳಂದರೆ ಈಗ ನಮ್ಮ ಅನಿಸಿಕೆ ಇರೋದು ನಸೀರ್ ಅಹಮದ್ ಸಾಹೇಬರು. ಯಾಕಂದರೆ ಕಾಂಗ್ರೆಸ್ನಲ್ಲಿ ಸೀನಿಯರು ಮತ್ತು ಎಲ್ಲ ಗೊತ್ತಿದೆ, ಸಮಾಜಕ್ಕೋಸ್ಕರ ಪ್ರತಿಯೊಬ್ಬರಿಗೆ ಮಾತಾಡಿ ದಾರಿ ಮಾಡ್ತಾರೆ. ಈಗ ಅವ್ರ ಜೊತೆಗೆ ಜಮೀರ್ ಅಹಮದ್ ಸಾಹೇಬ್ ಇದ್ದಾರೆ.
ಸರ್,
ಇದಕ್ಕಿಂತ ಜಾಸ್ತಿ ನಮಗೆ ನಾಸೀರ್ ಹುಸೇನ್ ಅವರಿದ್ದಾರೆ, ಒಬ್ಬ ಹೈ ಎಜುಕೇಟೆಡ್.
ಅಲ್ಲ, ಹೈಲಿ ಎಜುಕೇಟೆಡ್ ಅಂತ ನಾವು ಬಂದರೆ ನಮ್ಮ ರಿಜ್ವಾನ್ ಅರ್ಷದ್ ಇದ್ದಾರಲ್ಲ, ಶಿವಾಜಿನಗರದ ಮಹಾನ್ ಬುದ್ಧಿವಂತರು.
ಅಲ್ಲ, ರಾಷ್ಟ್ರಕ್ಕೆ ಹೇಳ್ತಾ ಇದ್ದೀನಿ, ರಾಷ್ಟ್ರಕ್ಕೆ ನಾಸೀರ್ ಹುಸೇನ್ ಅವರಿದ್ದಾರೆ.
ರಾಷ್ಟ್ರದಲ್ಲಿ ರಾಜ್ಯಕ್ಕೆ ಹೋಗೋಣ. ರಾಜ್ಯದಲ್ಲಿ ಬಂದು ರಿಜ್ವಾನ್ ಅರ್ಷದ್ ಅವರು ಅಲ್ಪಸಂಖ್ಯಾತರಲ್ಲಿ ಬುದ್ಧಿವಂತ ಶಾಸಕರು.
ಅಂದರೆ ಡೀಸೆಂಟು
ಯಾಕಂದ್ರೆ ಡೀಸೆಂಟ್ ಅಂತಲ್ಲ, ಬುದ್ಧಿವಂತ ರಾಜಕಾರಣಿ. ಅಂದರೆ ಈಗ ನಾನು ಹೇಳಿದ್ನಲ್ಲ, ಮಾತಲ್ಲಿ ಅವರು ಕೆಲಸ ತೋರಿಸಲ್ಲ, ಕೈಯಲ್ಲಿ ಮಾಡಿ ತೋರಿಸ್ತಾರೆ. ಆ ಥರ ಯೂತ್ ಲೀಡ್ರ್ ಅಂದರೆ ಯುವಕರ ಆಶಾಕಿರಣ ಅವರು ಇರಲಿ. ಎಲ್ಲ ಸಮುದಾಯಗಳಲ್ಲೂ ಒಬ್ಬೊಬ್ಬ ಮುಂಚೂಣಿ ನಾಯಕರು ಬರಬೇಕು, ಆ ಸಮುದಾಯಗಳು ಅಭಿವೃದ್ಧಿ ಆಗಬೇಕು ಅನ್ನೋದು ಒಂದು ಸಂವಿಧಾನದ ಆಶಯ ಆಗಿದೆ.
ಇರಬೇಕು.
ಈಗ ನನ್ನ ಕೊನೆ ಕಟ್ಟಕಡೆಯ ಪ್ರಶ್ನೆ ಏನಪ್ಪ ಅಂದರೆ, ಈಗ ಕೋಲಾರಲ್ಲಿ ಅಂದರೆ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಭದ್ರಕೋಟೆ, ಏನೋ ಕಳೆದ ಬಾರಿ ನಿಮ್ಮ ಒಂದು ಸಣ್ಣ ಪುಟ್ಟ ಮಿಸ್ಟೇಕ್ಗಳಿಂದ ಅದು ಅನ್ಯ ಪಕ್ಷಕ್ಕೆ ಪಾಲಾಯಿತು.
ಬೈ ಮಿಸ್ಟೇಕ್
ಈಗ ಯಥಾಸ್ಥಿತಿ ಮುಂದುವರೆದಿದೆ. ಕೊನೆಯ ಬಾರಿನೂ JDS Congress ಮೈತ್ರಿಯಾಗಿ JDS ಅಭ್ಯರ್ಥಿ ಹಾಕಲಿಲ್ಲ, ಕಾಂಗ್ರೆಸ್ ಅಭ್ಯರ್ಥಿ ಆಯಿತು. ಆಮೇಲೆ ಅದು ಅವರಲ್ಲಿದ್ದಂಥ ಅಸಮಾಧಾನಗಳಿಂದ ಅದು ಇನ್ನೊಂದು ಪಕ್ಷಕ್ಕೆ ಲಾಭ ಆಯಿತು.
ಲಾಭ ಆಯಿತು.
ಈಗ ಅದೇ JDS ಪಕ್ಷ BJP ಜೊತೆ ಕೈ ಜೋಡಿಸಿದೆ. ಈಗ BJP JDS ಕೈ ಜೋಡಿಸಿದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಏನಾದ್ರೂ ನಷ್ಟ ಆಗಬಹುದಾ?
K H Muniyappa sir ಬಿಟ್ಟು ಯಾರು ಬಂದರೂ ಸ್ವಲ್ಪ ಕಷ್ಟ ಆಗುತ್ತೆ ಸರ್. K H Muniyappa sir ಬಂದರೆ ಅಷ್ಟೇನು ಕಷ್ಟನೂ ಇಲ್ಲ, ಲಾಭ ಆಗ್ತದೆ. ಕಮ್ಮಿ ಅಂದರೆ 7 ಲಕ್ಷವರೆಗೆ ಕಾಂಗ್ರೆಸ್ ಪಕ್ಷ ಓಟ್ ತಗೊಳ್ತದೆ ನಮಗೆ ಕನಸು ಕನಸಿನಲ್ಲಿ.
ಅಲ್ಲ, ಈಗ 16 ಲಕ್ಷಕ್ಕಿಂತ ಹೆಚ್ಚಿನ ಮತದಾರರಿದ್ದಾರೆ. ಅಂದರೆ ನಮ್ಮ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರ ಏನಿದೆ ಅದು 8 ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಅದರಲ್ಲಿ 5 ಕಾಂಗ್ರೆಸ್ ಇದ್ದಾರೆ, 3 JDS ಇದ್ದಾರೆ. 3 JDS ಇದ್ರೂ ಈಗ ಏನಾಗಿದೆ ಅಂದರೆ ಅಲ್ಲಿ ಒಂದು ತ್ರಿಕೋನ ಸ್ಪರ್ಧೆ. ತ್ರಿಕೋನ ಸ್ಪರ್ಧೆ ಅಂದರೆ ಈಗ ಚಿಂತಾಮಣಿ, ಮತ್ತು Kolar, ಮಾಲೂರು ಮತ್ತು ಮುಳಬಾಗಲು, ಈ ಎಲ್ಲ ಕ್ಷೇತ್ರಗಳಲ್ಲಿ ಏನಾಗಿದೆ ಅಂದರೆ KH ಮುನಿಯಪ್ಪನವರ ವಿರೋಧಿ ಬಣಗಳು ಜಾಸ್ತಿ ಇದೆ.
ಸಿಂಗಡ್ಡೆ
ಇದ್ರ ಬಗ್ಗೆ ವಿರೋಧಿ ಅಲ್ಲೇ ಇದೆ, ಒಪ್ಕೊಂತೀರ ನೀವು?
ಅಲ್ಲ, ಒಬ್ಬ ರಾಜಕೀಯ ವ್ಯಕ್ತಿ ಅಂದಮೇಲೆ ಅವ್ರ ವಿರೋಧ ಇರೇ ಇರ್ತದೆ. ಅಂದರೆ ಅಷ್ಟು ವಿರೋಧ ಈಗಿಲ್ಲ. ಮೊನ್ನೆ ಅವ್ರು ಸೋತೋಗಿದ್ದಕ್ಕೆ ಒಂದು ಪ್ರೀತಿ ವಿಶ್ವಾಸ ಜನಗಳ ಮಧ್ಯದಲ್ಲಿ ಮನಸ್ಸಿಗೆ ಬಂದಿದೆ. ಈ ಲೀಡರ್ ಇರುವಾಗ ಏನು ತೊಂದರೆಗಳಿರಲಿಲ್ಲ, ಉಲ್ಟಾ ಇದು ಇರಲಿಲ್ಲ. ಈಗ BJPಯಿಂದ ಗೆದ್ದಿರೋ ಪಾರ್ಲಿಮೆಂಟ್ ಮೆಂಬರ್ಗಳು ಬರೇ ಇದು ಕೇಸುಗಳಾಕ್ಸೋದು ಮತ್ತು ಈ ಜಾತಿ ಮಾಡೋದು ಈ ಇದರಿಂದ
ಅದು ಬಿಡಿ, ಅದು ಮಾಮೂಲಿ.
ಯಾಕಂದ್ರೆ ಒಂದು ಧರ್ಮ ಇನ್ನೊಂದು ಧರ್ಮ ಅಂತ.
ಅಲ್ಲ, ಇದರಿಂದ ಎಲ್ಲ ಸಮಾಜ ನೀನು K H Muniyappa ಮೇಲಂತ ಒಂದು ಇದು ತಲೆಗೆ ಬಂದಿದೆ ಸರ್.
ಸರ್, ಈಗ ಒಂದು ಪ್ರಶ್ನೆ, K H Muniyappa ರು ಸತತವಾಗಿ 35 ವರ್ಷ ಲೋಕಸಭಾ ಕ್ಷೇತ್ರನ ಆಳಿದ್ದಾರೆ. ಈಗ ರಾಜ್ಯದಲ್ಲೂ ಕೂಡ ಅವ್ರದೇ ಒಂದು ಆಳ್ವಿಕೆ ನಡೆಸ್ತಾ ಇದ್ದಾರೆ. K H Muniyappa ಅವರಿಗೆ ಇನ್ನೂ ರಾಜಕೀಯ ಬೇಕಾ?
ಬೇಕು ಸರ್, ಅವ್ರು ಬದುಕಿರೋರು ಬೇಕೇ ಬೇಕು.
ಅಲ್ಲ, ಬದುಕಿರೋರ್ಗು ಬೇಕಲ್ಲ, ಇದ್ದವ್ರಿಗೆ ಅವಕಾಶ ಕೊಡ್ಬೋದಲ್ಲ ಇನ್ನೊಬ್ಬರಿಗೆ.
ಅಲ್ಲ, ಅವಕಾಶ ಕೊಡ್ಬೋದು, ಅಂದರೆ ಈ ಸಮಯ ಅವ್ರು ಬಿಟ್ಟರೆ ಅಷ್ಟು ಪ್ಲೇಸ್ಮೆಂಟ್ ಆಗೋದು ಇನ್ನೊಬ್ಬ ಲೀಡರ್ ಕೋಲಾರ ಡಿಸ್ಟಿಕ್ ಇಲ್ಲ
ಅಲ್ಲಲ್ಲ, ನಾನು ಏನು ಹೇಳ್ತಿರೋದಂದರೆ, ಈಗ ಒಬ್ಬ ವ್ಯಕ್ತಿ ಇದ್ದಾರೆ, ವ್ಯಕ್ತಿ ಬಲಿಷ್ಠವಾಗಿ ಬೆಳೆದಿದ್ದಾನೆ. ಬಲಿಷ್ಠವಾಗಿ ಬೆಳೆದಿದ್ದಾದ್ಮೇಲೆ ಅವರು ಇನ್ನೊಬ್ರಿಗೆ ಅವಕಾಶ ಮಾಡಿಕೊಡೋದ್ರಲ್ಲಿ ತಪ್ಪೇನಿರುತ್ತೆ?
ಸರ್. ಅವಕಾಶ ಮಾಡಿಕೊಡೋಕ್ಕೆ ಹೈಕಮಾಂಡ್ ಹೇಳಿದರೆ ಒಪ್ಕೋತಾರೆ. ಅಂದರೆ ನಾವು ಹೇಳ್ತಾ ಇರೋದಂದರೆ ಹೈಕಮಾಂಡ್ ನಮ್ಮ ಮನವಿ ಏನಂದರೆ, ಇಲ್ಲಿ K H Muniyappa ಬಿಟ್ಟು ಬೇರೆಯವ್ರು ಬಂದರೆ ಈ ಸತಿ ಕಷ್ಟ ಇದೆ, ಅದರಿಂದ ದಯವಿಟ್ಟು K H Muniyappa ಅವ್ರು ಬಂದರೆ
ಅಲ್ಲ ಅಲ್ಲ, ಈಗ ನಿಮಗೆ ಗ್ಯಾರಂಟಿಗಳೇ ನಿಮಗೆ ಒಂದು ಮತ ಬ್ಯಾಂಕ್ ಆಗಿದೆ ಅಂದರೆ ಡೌಟೇ ಇಲ್ಲ, ಕಾಂಗ್ರೆಸ್ ಪಕ್ಷ ಗೆಲ್ಲೋದು.
ಮತ ಆಗಿದೆ. ಇಲ್ಲ ಸರ್, ಡೌಟ್ ಇಲ್ಲ. ಕೋಲಾರನಲ್ಲಿ
ಅಂದರೆ ಯಾರೇ ಕೊಟ್ಟರು ಗೆಲ್ತಾರೆ.
K H Muniyappa ಸಾಹೇಬ್ರು ಕೊಟ್ಟರೆ ಸಲೀಸಾಗಿ ಗೆಲ್ತೀವಿ.
K H Muniyappa ಅವರು ಕೊಟ್ಟರು ಅಲ್ಲ, K H Muniyappa ಅವರು ಕೊಟ್ಟರೆ ಅತಿ ಹೆಚ್ಚು ಮತಗಳು.
ಹೌದು,
K H ಮುನಿಯಪ್ಪನವರು ಬಿಟ್ಟು ಉಳಿದಂಥವ್ರು ಯಾರ ಕೈಲೂ ಕಷ್ಟ.
ಸ್ವಲ್ಪ ಜಾಸ್ತಿ ಕಷ್ಟ ಆಗುತ್ತೆ ರಾಜಕೀಯ ವ್ಯಕ್ತಿ MLAಗಳಿಗಾಗಲಿ, MLCಗಳಾಗಲಿ, ಕಾರ್ಯಕರ್ತರಿಗಾಗಲಿ ತುಂಬ ಕಷ್ಟ ಆಗುತ್ತೆ. ಪ್ರತಿ ಬೀದಿ ಬೀದಿ, ಪ್ರತಿ ಮನೆ ಮನೆ ಹೋಗಿ ನಾವು ಪರಿಚಯ ಮಾಡಬೇಕಾಗುತ್ತೆ. ಅದರಿಂದ ಈಗ ಆಲ್ರೆಡಿ K H Muniyappa ಸಾಹೇಬ್ರು ಇರೋದ್ರಿಂದ ಅವ್ರಿಗೆ ಈ ಸತಿ ಕೊಟ್ಟರೆ ತಿರ್ಗಾ ಕಾಂಗ್ರೆಸ್ ಇದು ಪಾರ್ಲಿಮೆಂಟ್ ಆಗುತ್ತೆ. ಮುಂದೆ ಯಾರನ್ನ ಬೇಕಾದರೂ ನಿಂತ್ಕೊಂಡ್ರೆ ತಲೆನೋವು ಇರೋಲ್ಲ. ಕಾಂಗ್ರೆಸ್ ಕೆಲಸ ಮಾಡಿರ್ತದೆ, ಕಾಂಗ್ರೆಸ್ MP ಇರ್ತಾರೆ, ಕಾಂಗ್ರೆಸ್ MLAಗಳು ಇನ್ನೂ 5 ಜನ ಇದ್ದಾರೆ, ಇನ್ನೂ 3 ಕಾನ್ಸ್ಟಿಟ್ಯೂನ್ಸಿ ಹೌದು, ಅದನ್ನು ನೆಕ್ಸ್ಟ್ ಕಾಂಗ್ರೆಸ್ ಬರ್ಬೋದು ಅಂತ.
ಸರ್, ರಾಜ್ಯದಲ್ಲಿ ಕಳೆದ ಬಾರಿ ನಿಮಗೆ ಅತಿ ಕಡಿಮೆ ಕಡಿಮೆ ಒಂದೇ ಒಂದು ಕಾಂಗ್ರೆಸ್ ಸೀಟು ಒಂದೇ ಬಂದಿತ್ತು.
ಹೌದು,
25 BJP ಇತ್ತು, ಒಂದು ಇಂಡಿಪೆಂಡೆಂಟ್ ಇತ್ತು, ಒಂದು JDS ಇತ್ತು, ಒಂದು ಕಾಂಗ್ರೆಸ್ ಇತ್ತು.
ಒಂದು JDS, ಒಂದು ಕಾಂಗ್ರೆಸ್.
ಈ ಬಾರಿ ನಿಮ್ಮದೇ ಸರ್ಕಾರ ಇರೋದ್ರಿಂದ ಎಷ್ಟು ಸ್ಥಾನಗಳಿಗೆ ನೀವು ಒಂದು ಗುರಿ ಹೊಂದಿದ್ದೀರ?
ಸರ್, ಏನಿಲ್ಲ, ಈ ಗ್ಯಾರಂಟಿಗಳು ಕೊಟ್ಟರು
28 ಸ್ಥಾನಗಳಲ್ಲಿ ನೀವೆಷ್ಟು ಸ್ಥಾನ ಗೆಲ್ಬೋದು?
ಇದರಿಂದ ಈ ಗ್ಯಾರಂಟಿಗಳು ಕೊಟ್ಟಿರೋದ್ರಿಂದ ಪ್ರತಿಯೊಬ್ಬರ ತಲೆಯಲ್ಲಿ, ಪ್ರತಿಯೊಬ್ಬರು ಬಾಯಿನಲ್ಲಿ, ಹೆಣ್ಮಕ್ಳಾಗಲಿ, ಗಂಡಸು ಹುಡುಗರಾಗಲಿ, ಯುವಕರಾಗಲಿ, ದೊಡ್ಡವರಾಗಲಿ, ವಯಸ್ಸಾಗಿರೋರು ಅಜ್ಜಿಗಳಾಗಲಿ, ಒಂದೇ ಮಾತು ಹೇಳ್ತಾ ಅಂದರೆ ಕಾಂಗ್ರೆಸ್ ಸರ್ಕಾರ ಒಳ್ಳೆಯ ಸರ್ಕಾರ, ನಮಗೆ ಇಂಥ ಕರೆಂಟ್ ಎಲೆಕ್ಟ್ರಿಸಿಟಿ ಫ್ರೀ ಕೊಡ್ತಾಯಿದ್ದಾರೆ, 2000 ಭಾಗ್ಯಲಕ್ಷ್ಮಿಯಲ್ಲಿ ಕೊಡ್ತಾಯಿದ್ದಾರೆ, ಶಕ್ತಿ ಪ್ರೋಗ್ರಾಮ್ ಫ್ರೀ ಬಸ್ನಲ್ಲಿ ಇದು ಕೊಟ್ಟಿದ್ದಾರೆ. ಇದೆಲ್ಲ ಕೊಟ್ಟಿರೋದ್ರಿಂದ ನಮಗೆ ಕಮ್ಮಿ ಅಂದರೆ 23ರಿಂದ 25ವರೆಗೆ ತೊಗೊತೀವಿ ಸರ್.
23ರಿಂದ 25.
25 ಕಾನ್ಸ್ಟಿಟ್ಯೂನ್ಸಿ ನಾವು ಪಾರ್ಲಿಮೆಂಟ್ ತೊಗೊತೀವಿ.
ಎಲ್ಲೋ ಒಂದು ಕಡೆ ನಾನು ಕೇಳ್ಪಟ್ಟಂಗೆ ನೀವು ಕಾಂಗ್ರೆಸ್ಸವರು ಬೆದರಿಕೆ ಹಾಕಿ ನೀವೇನಾದರೂ ಈ ಬಾರಿ ಕಾಂಗ್ರೆಸ್ಗೆ ಓಟ ಹಾಕಲಿಲ್ಲ ಅಂದರೆ ಗ್ಯಾರಂಟಿಗಳನ್ನ ನಿಲ್ಲಿಸ್ತೀವಿ ಅನ್ನೋ ಒಂದು ಬೆದರಿಕೆಗಳು ಕೂಡ ನಮಗೆ ಬರ್ತಾ ಇದೆ ಅಂತಾರೆ. ಇದು ಒಪ್ಪುತ್ತೀರಾ ಒಪ್ಪಲ್ಲ?
ಸುಳ್ಳು ಸರ್. ನಮ್ಮ ರಾಜಕೀಯ ನಮ್ಮ ಹೈಕಮಾಂಡಲ್ಲಿ ಆ ಥರ ಮಾತಾಡೋರು ಯಾರೂ ಇಲ್ಲ.
ಅಲ್ಲ, ಹೈಕಮಾಂಡ್ ಅಲ್ಲ, ನಾನು ಹೇಳ್ತಾರೆ ಕಾರ್ಯಕರ್ತರು ಗ್ರಾಮೀಣ ಭಾಗದಲ್ಲಿ, ಅಂದರೆ ನಮ್ಮ ಗ್ರಾಮಾಂತರ ಪ್ರದೇಶಗಳಲ್ಲಿ ಹೋಗಿ, ನೋಡ್ರಮ್ಮ, ನೀವೇನಾದರೂ ಕಾಂಗ್ರೆಸ್ಗೆ ಈ ಬಾರಿ ನೀವು ಮತ ಹಾಕಿಲ್ಲ ಅಂದರೆ ಗ್ಯಾರಂಟಿಗಳನ್ನ ನಿಲ್ಲಿಸ್ತಾರೆ, ಹಾಗಾಗಿ ನೀವು ಕಾಂಗ್ರೆಸ್ಗೆ ಮತ ಹಾಕಬೇಕು ಲೋಕಸಭೆಯಲ್ಲಿ ಅನ್ನೋ ಒಂದು ಕಾರಣ, ಒಂದು ಬೆದರಿಕೆಯನ್ನು ಒಡ್ತಾರೆ. ಇದು
ಸರ್, ಇಲ್ಲ ಸರ್, ಆ ಥರ ಯಾರೂ ಮಾತಾಡಿಲ್ಲ. ಯಾಕಂದರೆ ನಮಗೆ ಡಿಸ್ಟಿಕ್ಲಿ ನಾವು ಕೇಳ್ತಾ ಇದ್ವಿ, ನೋಡ್ತಾ ಇದ್ವಿ. ಆ ಥರ ಯಾವ ಮಾಡೋದು ನಮ್ಗೆ ಹೈಕಮಾಂಡ್ ಡೈರೆಕ್ಟ್ ಹೇಳಿದ್ದಾರೆ ಸಿದ್ದರಾಮಯ್ಯ ಸರ್ CM ಅವರು, ನಾವು ಯಾವ ಕಾರಣಕ್ಕೂ ಗೌರ್ಮೆಂಟ್ ಇರೋವರೆಗೆ ನಾವು ಈ ಗ್ಯಾರಂಟಿಗಳು ಬಿಡ್ತೀವಿ, ಇದರಲ್ಲಿ ಏನು ವ್ಯತ್ಯಾಸ ಇದು ಮಿಸ್ಲೀಡ್ ಇಲ್ಲ, ಮುಂದೆ ನಾವು ನಿಲ್ಲಿಸ್ತೀವಿ ಅಂತ ಯಾರ್ಯಾರೋ ಹೇಳ್ತಾ ಇದ್ದಾರೆ, ನೀವು ಕೇಳಬೇಡಿ, ನಾವು ಪರ್ಮನೆಂಟ್ 5 ವರ್ಷ ಇರ್ತೀವಿ, ಇನ್ನು ಮುಂದೆ ಗೌರ್ಮೆಂಟ್ ಬಂದರೆ ಮುಂದೆನೂ ಇರ್ತೀವಿ. ಇದ್ರ ಜೊತೆಗೆ ಹೆಲ್ತ್ ಇದು ಕೊಡೋಣ ಅಂತಿದ್ದಾರೆ, ಅದನ್ನು ಹೇಳಿದ್ರಲ್ಲ ಮೊನ್ನೆ ಒಂದು ಮಾತು, ನಾವು ಹೆಲ್ತ್ ಪ್ರೋಗ್ರಾಮ್ ಮಾಡೋಣ, ಇದು ಮನೆ ಮನೆಗೆ ಇದು ಆರೋಗ್ಯ ಇದು ಮಾಡೋದು, ಚರ್ಚೆ ಮಾಡಿ ಹೋಗೋದು, ಟ್ರೀಟ್ಮೆಂಟ್ ಮಾಡೋದು, ಮುಂದೆ ಅವ್ರಿಗೆ ಔಷಧಿಗಳು ಏನು ಬೇಕು ವ್ಯವಸ್ಥೆ, ಅವ್ರ ಕೈ ಶಕ್ತಿ ಏನಿದೆ, ಅವ್ರ ಬಡತನ ಇದೆಯಾ ಅಥವಾ ಚೆನ್ನಾಗಿದೆಯಾ, ಮಿಡಲ್ ಕ್ಲಾಸ್ ಇದೆಯಾ, ಅವ್ರಿಗೆ ಏನು ಸವಲತ್ತು ಬೇಕು ಆ ಥರ ಮಾಡೋದು, ಆ ಹೆಲ್ತ್ ಡಿಪಾರ್ಟ್ಮೆಂಟ್ ಅಂತ.
ಆರೋಗ್ಯ. ಸರ್, ಈಗ ಹಿರಿಯರಾದಂಥ ಖರ್ಗೆ ಅವ್ರನ್ನ AICC ಹುದ್ದೆಯಲ್ಲಿ ಕಂಡಿದ್ದೀರ, ಅವ್ರನ್ನ ಪ್ರಧಾನಿ ಪಟ್ಟದಲ್ಲೂ ಕೂಡ ಕಾಣಬೇಕು ಅಂತ ಹಲವಾರು ಮನಸ್ಸುಗಳು, ಹಲವಾರು ಕಾರ್ಯಕರ್ತರು ಉತ್ಸುಕರು. ಒಂದು ವೇಳೆ ನಿಮಗೆ ಚುನಾವಣೆಯಲ್ಲಿ, ಲೋಕಸಭೆ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವು ಕಂಡ್ರೆ ನೀವು ಈ ಬಾರಿ ಅಧಿಕಾರಕ್ಕೆ ಏನಾದರೂ ಬಂದರೆ ಖರ್ಗೆ ಅವರು ಪ್ರಧಾನಿ ಆಗ್ತಾರೆ?
ಸರ್, ನಮ್ಮ ಆಗ್ಬೋದು ಸರ್, ನಮ್ಮ ರಾಜ್ಯದಿಂದ ಪ್ರಧಾನಿ ಆದರೆ ನಮಗೆ ಎಷ್ಟು ಸಂತೋಷವಲ್ಲ ಅಲ್ವಾ? ಆಗಲಿ, ನಮ್ಮೆಲ್ಲ ಸಪೋರ್ಟ್ ಇರ್ತದೆ, ಇಡೀ ದೇಶ ಸಪೋರ್ಟ್ ಮಾಡ್ತಾರೆ. ಯಾಕಂದರೆ ಒಬ್ಬ ಇದು ದೊಡ್ಡ ಮಾಸ್ ಲೀಡ್ರು, 9 ಬಾರಿ ಕರ್ನಾಟಕದಲ್ಲಿ MLA ಆಗಿದ್ದರು, ಈ
MLA ಅಲ್ಲ, MLAನೂ ಆಗಿದ್ರು.
9 ಬಾರಿ MLA ಆಗಿದ್ದರು, 2 ಬಾರಿ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದರು.
ಹಾಂ,
ಅಂತ ನಮ್ಮ ಈ ರಾಜ್ಯಕ್ಕೆ ಎಷ್ಟು ಗೌರವ ಅದು. ನಮ್ಮ ಒಂದು
ಅಂದರೆ ದೇವೇಗೌಡರ ತದನಂತರ ಖರ್ಗೆ ಅವರು ಆಗಬೇಕು ಅಂತ ಒಂದು ಹೆಗ್ಗಳಿಕೆ.
ಖರ್ಗೆ ಸಾಹೇಬ್ರು ಆಗ್ತಾರೆ ಅಂತ ನಮಗೆ ಒಂದು ಇದು ಇದೆ ಸರ್, ಕನಸಿದೆ ಆಗ್ಬೋದು ಅಂತ.
ಸ್ನೇಹಿತರೆ, ನೋಡಿದ್ರಲ್ಲ, ಇದು ನಮ್ಮ ಪ್ಯಾರಾಜನ್ ಅವರ ಮಾತುಗಳು. ಅವರ ಅನಿಸಿಕೆ ಪ್ರಕಾರ ಕೋಲಾರ ಕ್ಷೇತ್ರದಲ್ಲಿ ಈ ಬಾರಿ KH Muniyappa ಅವರಿಗೆ ಏನಾದರೂ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟರೆ ಅವರು ಅತಿ ಹೆಚ್ಚು ಮತಗಳನ್ನು ಪಡೆದು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗೂ ಹೊಸಬರಿಗೆ ಅವಕಾಶ ಮಾಡಿಕೊಟ್ರೆ ಕೆಲವೊಂದು ಸಮಸ್ಯೆಗಳು, ಅಂದರೆ ಅವ್ರನ್ನ ಪರಿಚಯ ಮಾಡ್ಕೊಳ್ಳೋದ್ರಲ್ಲೇ ಕಾಲಾವಕಾಶ ಕಳೆಯೋದ್ರಿಂದನೂ ಆದಷ್ಟು KH Muniyappa ಅವರಿಗೆ ಟಿಕೆಟ್ ಕೊಡಬೇಕು ಅನ್ನೋದು ಇವರ ಒತ್ತಾಸೆ ಆಗಿದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಹೈಕಮಾಂಡ್ ಯಾವ ರೀತಿ ಇದ್ರ ಬಗ್ಗೆ ಒಂದು ಚರ್ಚೆ ಇಲ್ಲ ತೀರ್ಮಾನ ತಗೊಳುತ್ತೋ ಇನ್ನು ಕೆಲವೇ ದಿನಗಳಲ್ಲಿ ಗೊತ್ತಾಗುತ್ತೆ. ಸ್ನೇಹಿತರೆ, ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡ ಅಂತ ಹೇಳ್ತಾ ಈ ಒಂದು ಸಂದರ್ಶನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಪ್ಯಾರೇಜನವರೇ, ನಿಮಗೆ ಒಳ್ಳೆಯದಾಗಲಿ, ನಿಮ್ಮ ಕನಸು ಈಡೇರಲಿ ಮತ್ತು ಒಂದು 2024ರಲ್ಲಿ ಒಂದು ಹೊಸ ಅಧಿಕಾರ ಕಾಣೋಣ, ಎಲ್ಲರೂ ಸಮ ಸಮಾಜದಲ್ಲಿ ಬದುಕೋಣ, ಎಲ್ಲರೂ ಶಾಂತಿಯುತವಾಗಿ ಬದುಕೋಣ ಅಂತ ಹೇಳ್ತಾ ಇದ್ದೀನಿ.
ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ.